ಸಿಲುಕಿದ್ದಾರೆ.
सगळी अरेंजमेंट करते आम्हीच करते असा न्ही.
उगाच करती नाका, उगाच आसा तो आसा म्हणजे सांगची नाका.
ವ್ಯವಸ್ಥೆ ಕೊಡುವಲ್ಲಿ ಯಾವುದೇ ವಿಫಲ ಇಲ್ಲ. ಆದ್ರೂ ಕೂಡ ಕೆಲವೊಂದು ವ್ಯವಸ್ಥೆಗಳು ಇದು ಅಂಕೋಲ ಹುಬ್ಳಿ ಅಂಕೋಲ ರೋಡ್ ಬಂದಿರೋದ್ರಿಂದ ಯಾವುದೇ ಸಾಮಗ್ರಿಗಳು ಈ ಕಡೆ ಬರ್ತಾ ಇಲ್ಲ, ಗಾಡಿಗಳು ಎಲ್ಲ ಬ್ಲಾಕ್ ಆಗಿದೆ. ಮತ್ತೆ ಇಲ್ಲಿಂದ ಕೂಡ ಇಲ್ಲಿ ನೀರು ತುಂಬೋದ್ರಿಂದ ಇದೆಲ್ಲ ವ್ಯವಸ್ಥೆ ಬಹಳ ಇದಾಗಿದೆ, ಜನರಿಗೆ ಬಹಳ ಬೇಜಾರಾಗಿದೆ.
ಈಗ ಇಲ್ಲಿ ಉಳ್ಗಾದಲ್ಲೂ ಸುಮಾರು 50 ಜನ ಸರ್.
ಇಲ್ಲ, ಕನಿಷ್ಠ 18 ಪಂಚಾಯತ್ನಲ್ಲಿ ಸುಮಾರು 16 ನಮ್ಮ ಪಂಚಾಯತಿಗಳು ಜಲಾವೃತ ಆಗಿದೆ. ಇನ್ನೂ ಕೂಡ ಈಗಿನ ಮುಂದಿನ ವಾತಾವರಣದಲ್ಲಿ ಇನ್ನೂ ಕೂಡ ಹೆಚ್ಚಿನದಾಗಿ ನೀರು ತುಂಬೋದ್ರಿಂದ ಇಲ್ಲಿ ಜನರನ್ನ ಮತ್ತೆ ಇಲ್ಲಿಂದ ಗಂಜಿ ಕೇಂದ್ರದಿಂದ ನಾವು ಶಿಫ್ಟ್ ಮಾಡಬೇಕಾಗಿದೆ. ಅವರಿಗೆ
व्यवस्थ करते असा असा खंय येवन पावून तर केन्ना.
BJP
ಇಲ್ಲ
ನಾನೇ ಈಗ ರೋಡ್ ಅದು ಅವ್ರದ್ದು 2-3 ಬೋಟ್ ಅವ್ರದ್ದೇ ಇದೆ ಮೇಡಮ್.
ಅಲ್ಲ, ಅವ್ರದ್ದೇ ಅಂತಲ್ಲ, ಅವ್ರದ್ದು ಬೋಟು. ಹಾ
ನಿನ್ನೆಯಿಂದ ಮೊನ್ನೆಯಿಂದ ಅವರೇ ಮಾಡ್ತಾ ಇದ್ದಾರೆ.
ಹಾ,
ನಿನ್ನೆ ಮಾಡ್ತಾರೆ, ಈಗ ಒಂದು ಬೇಕಂತ ಹೇಳಿ ಮೇಡಮ್. ಅದು ಕರ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅಲ್ಲಿ ಹೋಗಿದೆ ಮೇಡಮ್.
ಈಗ ಅಲ್ಲಿ ಪೆಟ್ರೋಲು ತರ್ಸಿದ್ಯಲ್ಲ, ಮತ್ತೆ ಬೋಟಿಂದ ಜನ, ಮತ್ತೆ ಇಲ್ಲಿ ನೀವು ಇದು ಗಂಜಿ ಕೇಂದ್ರ ಏನ್ ಮಾಡಿದ್ದೀರಲ್ಲ, ಇದು ನೀರು ಮೇಲ್ ತುಂಬಿದ್ರೆ ಸಾಮಾನು ಎಲ್ಲ ಯಾರು ಕೊಡೋರು?
ಪೆಟ್ರೋಲ್ ತರಿಸುತ್ತೆ ಮೇಡಮ್, ಹೇಳಿದ್ರೆ ಹೌದು ತರಿಸ್ತಾ ಇದ್ದಾರೆ ಮೇಡಮ್.
ಈಗ ಹೈಟ್ ಬರುದು, ಇದೆಲ್ಲ ಹೋಗುದು, ಏನ್ ಮಾಡ್ತೀರಿ?
ಮೇಡಮ್ ಈಗ ಅಲ್ಲಿ ಪಂಚಾಯತ್ ಅವರಿಗೆ ಇಲ್ಲಿ ಶಿಫ್ಟ್ ಮಾಡ್ತಾ ಇದ್ದಾರೆ ಮೇಡಮ್ ಈ ಕಡೆ.
ಈಗ ಶಿಫ್ಟ್ ಮಾಡ್ತೀರಿ ಅನ್ಕ ಸರ್?
ನೀವು
ಇಲ್ಲಿ 120 ಜನ ಇದ್ದಾರಂತಲ್ಲ
ನೀವು
ಆತ ಪೆಟ್ರೋಲ್ನ
ನಾನು ಹಡೋದಿಲ್ಲ.
एक काम करूया, लोकांक आतां जातील सकयल अशे लोकांक वयर हाडून दवरुया, मागीर खंयच्यान शिफ्ट करचे मॅडम सांगया.
ಮೊದಲು ಗ್ರಾಮ ಪಂಚಾಯತಿಯಲ್ಲೆಲ್ಲ ಮಾಡಿದ್ರು ಮೇಡಮ್. ಅಲ್ಲಿಂದ ಅವ್ರು ಹೈಟ್ ಇರೋ ಸ್ಕೂಲಿಗೆಲ್ಲ ಶಿಫ್ಟ್ ಮಾಡಿದ್ದಾರೆ.
ನಾನೇನು ಹೇಳ್ತಾ ಇದ್ದೇನೆ ಅರ್ಥ ಮಾಡ್ಕೊಳ್ಳಿ. ನಿನ್ನೆ ಮೀಟಿಂಗ್ ಆದ ತಕ್ಷಣ ಈಗ ಬಸ್ಗಳು ಈ ಕಡೆ ಕಳಿಸ್ತಾ ಇದ್ದಾರೆ. ಈಗ ಇವರಿಗೆ ಇಲ್ಲಿ ಎಲ್ಲ ಅವರದ್ದಾದ್ಮೇಲೆ ಫುಡ್ ಕೊಡೋರು ಯಾರು? ಹೊಟ್ಟೆ ಹಸಿಂದ ಎಷ್ಟು ದಿವಸ ಅಂತ ಇರೋದು ಆಮೇಲೆ?
ಇಲ್ಲ ಮೇಡಮ್, ಫುಡ್ ಎಲ್ಲ ಸಪ್ಲೈ ಮಾಡ್ತಾರೆ.
ಹೇಳಿದ್ದು ಅರ್ಥ ಆಗುದಿಲ್ಲ.
ಹಾ ಮೇಡಮ್, ಚವ್ಹಾಣ್.
ಇದು ರೋಡ್ ಬಂದಾದ್ಮೇಲೆ ಹೆಂಗ್ ಬರ್ತೀನಿ ಅಂತ ಹೇಳ್ತೇನೆ. ಇದು ಅಲ್ಲಿ ಕ್ರಾಸ್ ಇಂದ ಗುಡ್ಡ ಆಗ್ತದೆ, ಕುಸಿತ ಆಗ್ತದೆ, ಅಲ್ಲಿ ರೋಡ್ ಕ್ರಾಸ್ ಅಲ್ಲಿ ಬಂದ್ ಆಗ್ತದೆ. ನೀವು ಇಲ್ಲಿಂದ ಫುಡ್ ಹೆಂಗ್ ಕೊಡೋರಿ ಅವರಿಗೆ? ಫುಡ್ ನೀವು ಎಲ್ಲ ಕೊಡೋರಿ, ಇಲ್ಲಿದೆ ಅಲ್ಲಿದೆ ಅಂತ ಹೇಳ್ಕೊಂಡು, ಬಟ್ ಇಲ್ಲಿಂದ ಚಾರ್ಜ್ ಮಾಡ್ಕೊಂಡು ಅಲ್ಲಿ ಹೋಗ್ಬೇಕಲ್ಲ. ಜನರ ಹತ್ರ ಹೋಗದೆ ಇದ್ರೆ ಅಲ್ಲಿ ಅವ್ರು ಹೇಗಿರೋರು? ಸಾಧ್ಯ ಇದೇನಾ ಇದು? ಮುಂಜಾಗ್ರತಾ ಕ್ರಮ ಅಂದ್ರೆ ಇದು. ಫಸ್ಟ್ ನಾವು ಅಲ್ಲಿ ಎಲ್ಲ ನಿಮ್ಮ ಹತ್ರ ಇದೆ ಫುಡ್, ಅದು ಹೋಗಿ ಮುಟ್ಬೇಕಲ್ಲ ಅಲ್ಲಿ. ಹೌದಲ್ಲ? ಈಗ ಈ ರೋಡ್ ಇದೆ, ಇಲ್ಲಿಂದ ರೋಡಿಂದ ಆ ಡೌನಲ್ಲಿ ನೀರು ತುಂಬಿದೆ, ಇಲ್ಲಿ ಮೇಲ್ ಬರ್ತಾ ಇದೆ, ನಮಗೂ ಹೋಗ್ಲಿಕ್ಕೆ ಆಗುದಿಲ್ಲ.
ನೀರು ಬರ್ತಾ ಇದೆ, ನೀರು ತುಂಬಿದೆ.
ಈ ಬಸ್ಸಲ್ಲೇ ಜನರಿಗೆ ಶಿಫ್ಟ್ ಮಾಡ್ಬೇಕು, ನಾವು ಬಸ್ಸಲ್ಲೇ ಹೋಗ್ಬೇಕಾಗ್ತದೆ. ನಿನ್ನೆ ನಾವು ಕದ್ರಾದಲ್ಲಿ ಹಾಗೆ ಆಗಿದ್ವಿ, ಹೋದ್ರು ಬರ್ಲಿಲ್ಲ ಆ ಕಡೆ. ಹೌದು, ಮಲ್ಲಾಪುರ तसंच आम्ही आमकां काय ना थंयच राबले सकाळी. ಇವ್ರೇ ಇಲ್ಲಿ ಬರ್ರಿ. ಈಗ 120 ಜನ ಇಲ್ಲಿದ್ದಾರೆ, 140 ಜನ ಇದ್ದಾರೆ. ಇವ್ರೇನ್ ಹೇಳ್ತಾರೆ, ಅಲ್ಲಿ ಮೇಲ್ಗಡೆ ಇದ್ದಾರೆ, ಓಕೆ, ಬಟ್ ಇಲ್ಲಿಂದ ಫುಡ್ ಅವ್ರಿಗೆ ಕಳಿಸ್ಲಿಕ್ಕೆ ಯಾವುದೂ ಆಗುದಿಲ್ಲ. ಸ್ವಲ್ಪ ಹೊತ್ತಿನ ಮೇಲೆ ಇಲ್ಲಿ ನೀರು ತುಂಬ್ತದೆ, ಅದಕ್ಕೆ ವ್ಯವಸ್ಥೆ ಹೇಗೆ ಮಾಡ್ತೀರಾ? ಈಗ ಅವರನ್ನು ಎಲ್ಲಿ ಶಿಫ್ಟ್ ಮಾಡೋದಂತ ಮಾಡ್ತೀರಾ?
ಎಲ್ಲಿಗೆ ಮಾಡ್ಬಿಟ್ರೆ?
ಸರ್, ಅಲ್ಲಿ ಹೈಸ್ಕೂಲ್ ಇದೆ, ಕನ್ನಡ ಶಾಲೆ ಇದೆ, ಮೇಲ್ಗಡೆ ಇದೆ.
ಹೌದು ಹೌದು,
ಎಷ್ಟೋ ಜನರು ಇರ್ಲಿಕ್ಕೆ ಆಗ್ತದೆ ಅಲ್ಲಿ.
ಹಾಂ ಹೌದು, ಅಲ್ಲಿಗೆ ಮಾಡ್ಸೋಣೇನು?
ನೀರಿನ ವ್ಯವಸ್ಥೆ ಇದೆ, ಲೈಟ್ ಇದೆ.
ಏಕ್ ಮಿನಿಟ್ ಬಾಬಾ ಸರ್, ನಾನು ಹೇಳೋದು ಅರ್ಥ ಆಗ್ತಾ ಇಲ್ಲ.
ಅಲ್ಲಿಗೆ ಮಾಡ್ಸೋಣ.
ಅವ್ರು ಹೇಳೋದು ಓಕೆ, ಅವ್ರು ಏನು ಹೇಳ್ತಾರೆ, ಜಾಗ ಎಲ್ಲ ಇದೆ, ಬಿಲ್ಡಿಂಗ್ ಎಲ್ಲ ಇದೆ, ಬಟ್ ಅಲ್ಲಿಂದ ಇಲ್ಲಿ ಫುಡ್ ಹೇಗೆ ತಗೊಂಡು ಬರೋದು ಸರ್? ಅಲ್ಲಿ ರೋಡ್ ಕ್ಲೋಸ್ ಆಗ್ತದೆ, ಬಸ್ಸು ಬರೋದಿಲ್ಲ, ಏನೂ ಬರೋದಿಲ್ಲ, ಹೆಂಗೆ ಕೊಡೋರಿ?
ನೀವು ಸದ್ಯಕ್ಕೇನು ಆಗಿಲ್ಲ ಮೇಡಮ್. ನಮ್ಮ ಪ್ರಕಾರ ಏನು ರೋಡ್ ಏನು ಬಂದು ಅಷ್ಟೊಂದು ಆಗಲ್ಲ, ಆಗ್ಲಿಕ್ಕಿಲ್ಲ.
ನಾನು ಈಗ ಸದ್ಯಕ್ಕೆ ಇವತ್ತು ರಾತ್ರಿ ಇದು ವಾತಾವರಣದಿಂದ ಇವತ್ತು ರಾತ್ರಿ ನಾಳೆ ತನಕ ಅಲರ್ಟ್ ಇರ್ಬೇಕು ನಾವು.
ಏನಿದೆ ಅಲ್ಲಿಗೆಲ್ಲ.
40 ಗಂಟೆಯಲ್ಲಿ ಮಳೆ ಇದೆ, ನಾವು ಸುಮ್ಮನೆ ಇರ್ಲಿಕ್ಕೆ ಆಗಲ್ಲ, ರಿಸ್ಕ್ ತಗೊಳ್ಳಿಕ್ಕೆ ಆಗಲ್ಲ, ನಾವು ಅಲ್ಲಿ ಉಪವಾಸ ಇಡ್ಲಿಕ್ಕೆ ಆಗೋದಿಲ್ಲ. ಇಲ್ಲ ಅವರು ಅಲ್ಲಿ ಇದ್ದಾರಂದ್ರೆ ಗುಡ್ಡ ಕುಸಿತನೂ ಆಗ್ತದೆ. ಈಗ ಈ ಮೂಮೆಂಟ್ನಲ್ಲಿ ನಿಮ್ಗೆ 2009 ಫ್ಲಡ್ಡಿನ ಗೊತ್ತಿದೆ ಅಲ್ಲ, ಸೇಮ್ ಟೈಪ್ನಲ್ಲಿ ಮೂಮೆಂಟ್ ಇದು ಇವತ್ತು ಆಗ್ತಾ ಇರೋದು. ಅದಕ್ಕೆ ನಾವು ಜಸ್ಟ್ ಈ ಜನರಿಗೆ ಒಂದು ಲಿಫ್ಟ್ ಮಾಡಿ ಒಂದ್ ಕಡೆ ಇಟ್ಟಿಲ್ಲ, ಅಲ್ಲಿ ವ್ಯವಸ್ಥೆ ಮಾಡ್ಬೋದು ಅಂತ. ಒಂದು DC AC ಹತ್ರ ಕವನ ಕವನ
ಸಿಲಿಂಡರ್ಗೆ ಹೋಗಿತ್ತು.
ಹೌದು ಸರ್.
AC ಅವ್ರಿಗೆ ಫೋನ್ ಮಾಡು.
ಇಲ್ಲ,
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.